Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಟೋಟಲ್ ಆಗಿ ಮೂರು ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಆ ಮೂರು ಆರ್ಡರ್ಸ್ಗಳು ಕೂಡ ಹೇಗಿದೆ, ಯಾವ ಥರ ಇದೆ, ಕ್ವಾಲಿಟಿ ಹೇಗಿದೆ, ಕೊಟ್ಟಿರೋಂಥ ಪ್ರೈಸ್ಗೆ ತಕ್ಕನಾಗಿ ಬಂದಿದೆಯಾ ಅಥವಾ ಬೇರೆ ಪ್ರಾಡಕ್ಟ್ಸ್ ಏನಾರ ಬಂದಿದೆಯಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಇವತ್ತು ನಾನು ವೇರ್ ಮಾಡಿರುವಂಥ saree ಕೂಡ ಅಷ್ಟೇ ಮೀಶೋದಲ್ಲೇ ತಗೊಂಡಿದ್ದು. ಅದು ಡೋಲಾ ಸಿಲ್ಕ್ ಫ್ಯಾಬ್ರಿಕ್ಕು ತುಂಬ ಚೆನ್ನಾಗಿದೆ. ಈ ಒಂದು ಸ್ಯಾರಿಯ ರಿವ್ಯೂವನ್ನು ಕೂಡ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಮೊದಲನೇದಾಗಿ ನಾನು ಬುಕ್ ಮಾಡಿದಂಥ ಆರ್ಡರ್ ಬಂದು ಯಾವುದಪ್ಪ ಅಂತ ಹೇಳಿದ್ರೆ, ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ನಾನು ಬುಕ್ ಮಾಡಿದ್ದು. ಸೊ ಯಾವ ಥರ ಬಂದಿದೆ, ಯಾವ ಥರ ಮೆಟೀರಿಯಲ್ ಇದು ಇದೆ ಇಲ್ವಾ ಅನ್ನೋದನ್ನು ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ. ಓಪನ್ ಮಾಡೋದೇನೋ ಆಲ್ರೆಡಿ ಯೂಸ್ ಕೂಡ ಮಾಡಿ ನಿಮಗೆ ರಿವ್ಯೂವನ್ನು ಮಾಡ್ತಾ ಇದ್ದೀನಿ. ಯಾವುದೇ ಒಂದು ಆರ್ಡರ್ ಆದರೂ ಕೂಡ ಅಷ್ಟೇ ಅಲ್ವಾ, ನಾವು ಯೂಸ್ ಮಾಡಿ ಚೆನ್ನಾಗಿದೆ ಅಂತ ಹೇಳದ್ಮೇಲೆ ಕೂಡ ಈ ಒಂದು ಆರ್ಡರ್ಸ್ಗಳನ್ನ ತಗೊಳ್ಳೋದಕ್ಕೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಆದಷ್ಟು ಈ ಆನ್ಲೈನಲ್ಲಿ, ಅದರಲ್ಲೂ ಈ ಶಾಪಿಂಗಲ್ಲಿ, ಮೀಶೋದಲ್ಲಿ ಶಾಪಿಂಗ್ ಮಾಡೋವಂಥ ಆರ್ಡರ್ಸ್ಗಳನ್ನ ನಾನು ಯೂಸ್ ಮಾಡಿನೇ ರಿವ್ಯೂ ಕೂಡ ಮಾಡ್ತೀನಿ. ನಿಮಗೂ ಕೂಡ ಯೂಸ್ ಆಗುತ್ತೆ. ಯೂಸ್ ಮಾಡಿನೂ ಈ ರೀತಿಯಲ್ಲಿ ಇದೆಯಲ್ಲ ಕ್ವಾಲಿಟಿ ಅಂತ ಹೇಳಿದ್ಮೇಲೆ ನೀವು ಕೂಡ ಪರ್ಚೇಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಈ ರೀತಿ ಯೂಸ್ ಮಾಡಿನೇ ನಿಮಗೆ ಆದಷ್ಟು ರಿವ್ಯೂ ಕೂಡ ಮಾಡ್ತಾ ಇರ್ತೀನಿ. ಸೊ ಬನ್ನಿ, ಆರ್ಡರ್ ಹೇಗಿದೆ, ಯಾವ ಥರ ಇದೆ ಅಂತ ತೋರಿಸ್ಕೊಡ್ತೀನಿ. ನೋಡ್ತಾ ಇದ್ದೀರಲ್ವ, ಈ ಒಂದು ಫ್ಯಾಬ್ರಿಕ್ ಬಂದು tissue with crushed tissue silk. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ಯಾಬ್ರಿಕ್ಕು. ಯಾವ ಥರ ಇದೆ ಮೆಟೀರಿಯಲ್ ಅಂತ ಹೇಳಿದ್ರೆ ತುಂಬ ಶೈನಿಂಗ್ ಕೂಡ ಇದೆ. ಹಾಗೆ ಲೈಟ್ ಕಲರು, ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ಲೈಟ್ ಕಲರಲ್ಲಿ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಈ ಒಂದು ಕಲರ್ಸನ್ನು ನಾನು ಬುಕ್ ಮಾಡಿದ್ದೀನಿ. ನಿಮಗೆ ಯಾವುದು ಫೇವ್ರೇಟ್ ಆಗಿರುತ್ತೆ, ಯಾವ ಕಲರ್ ಇಷ್ಟ ಆಗುತ್ತೆ ಅದನ್ನು ನೀವು ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಸೊ ಈ ಒಂದು ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ವ, ಸ್ಯಾರಿಯ ಸ್ಟಾರ್ಟಿಂಗ್ ಬಂದು ಈ ಟೈಪಲ್ಲಿ ಇದೆ. ಸೊ ಫುಲ್ಲು saree ಬಾಡಿ ಪೂರ್ತಿ ಇದೇ ರೀತಿಯ ಒಂದು ಕ್ರಶ್ಡ್ ಡಿಸೈನ್ ಅಂತಲೇ ಹೇಳ್ಬೋದು. ನಿಮಗೆ ತುಂಬ ಹತ್ರದಿಂದ ತೋರಿಸ್ತೀನಿ ನೋಡಿ. ಸ್ಯಾರಿಯ ಬಾರ್ಡರ್ ಮೇಲ್ಗಡೆ ಈ ಥರ ಇದೆ, ಹಾಗೆ ಕೆಳಗಡೆ ಕೂಡ ಇದೇ ರೀತಿಯ ಬಾರ್ಡರನ್ನು ಕೊಟ್ಟಿದ್ದಾರೆ. ಎರಡು ಕಡೆ ಸೇಮ್ ಬಾರ್ಡರು, ರನ್ನಿಂಗ್ saree ಪೂರ್ತಿ ಇದೇ ಬಾರ್ಡರನ್ನು ಕೊಟ್ಟಿದ್ದಾರೆ. saree ಈ ರೀತಿ ಕ್ರಶ್ಡ್ saree ಅಂದರೆ ಈ ರೀತಿ ಇರುತ್ತೆ ನೋಡಿ. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈ ರೀತಿ ಮೆಟೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ. ಈ ರೀತಿ ಕ್ರಶ್ ಇರೋದ್ರಿಂದ ಇನ್ನೂ ಚೆನ್ನಾಗಿರೋ ಒಂದು ಲುಕ್ಕನ್ನು ಕೊಡುತ್ತೆ ಈ ಒಂದು ಸ್ಯಾರಿಗೆ, ಈ ರೀತಿ ಕ್ರಶ್ ಇರೋದ್ರಿಂದ. ಸೊ ನೋಡ್ತಾ ಇದ್ದೀರಲ್ಲ, saree ಪೂರ್ತಿ ಇದೇ ರೀತಿಯ ಒಂದು ಕ್ರಶ್ ಡಿಸೈನನ್ನು ಕೊಟ್ಟಿದ್ದಾರೆ. ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆಯೇ ಸ್ಯಾರಿಯ ಸೆರಗು ಬಂದು ಈ ಥರ ಇದೆ. ನೋಡ್ತಾ ಇದ್ದೀರಲ್ಲ, ಸ್ಯಾರಿಯ ಸೆರಗು ಈ ಟೈಪಲ್ಲಿ ಇದೆ.
ಸೊ ಆಗಲೇ ಹೇಳ್ದಾಗೆ ಈ ಒಂದು ಸ್ಯಾರಿಯನ್ನು ನಾನು ಯೂಸ್ ಮಾಡಿದ್ದೀನಿ, ವೇರ್ ಕೂಡ ಮಾಡಿದ್ದೀನಿ. ಯಾವುದೇ ರೀತಿ ಶೇಡ್ ಏನು ಆಗಿಲ್ಲ. ಹಾಗೆ ಫ್ಯಾಬ್ರಿಕನ್ನು ಕೂಡ ವಾಶ್ ಕೂಡ ಮಾಡಿದ್ದೀನಿ, ಯಾವುದೇ ರೀತಿ ಕಲರ್ಸು ಕೂಡ ಹೋಗಿಲ್ಲ. ತುಂಬ ಚೆನ್ನಾಗಿದೆ, ಶೈನಿಂಗ್ ಕೂಡ ಹಾಗೆ ಇದೆ. ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ತುಂಬ ಲೈಟ್ ವೆಯ್ಟು, ಹೆವಿ ಅಂತ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿದೆ ಸ್ಯಾರಿ ಕೂಡ. ಈ ಒಂದು ಸ್ಯಾರಿಯನ್ನು ಅಷ್ಟೇ ನಾನು ಈಗ ವೇರ್ ಮಾಡಿರುವಂಥ ಬ್ಲೌಸ್ಗೆ ಮ್ಯಾಚ್ ಮಾಡ್ಕೊಂಡು ಹಾಕೊಳ್ಬೋದು, ಅಷ್ಟಿರುವಂಥ ಬ್ಲೌಸ್ಗೆ ಮ್ಯಾಚ್ ಮಾಡ್ಕೊಂಡು ಹಾಕೊಳ್ಬೋದು. ಹತ್ರ ಆಲ್ರೆಡಿ ಕಲರ್ಸ್ ಇದ್ದರೆ, ಈ ಬ್ಲೌಸ್ ಕಲರ್ಸ್ ಇದ್ದರೆ ಅದಕ್ಕೆ ಮ್ಯಾಚ್ ಮಾಡಿ ಹಾಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಈ ಒಂದು ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲ್ ಯಾವ ಥರ ಇದೆ ಅಂತ ಹೇಳಿದ್ರೆ ನೋಡಿ, ಈ ರೀತಿಯಲ್ಲಿದೆ. ನೋಡ್ತಾ ಇದ್ದೀರಲ್ವ, ಸ್ಯಾರಿಯ ಬ್ಲೌಸ್ ಮೆಟೀರಿಯಲ್ ಬಂದು ಈ ಕಲರಲ್ಲಿದೆ. ಇದು ಕೂಡ ಅಷ್ಟೇ ಕ್ರಶ್ಡ್ ಮೆಟೀರಿಯಲಲ್ಲೇ ಇದೆ, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವ ಸ್ಯಾರಿಯ ಲುಕ್ ಯಾವ ಥರ ಇದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಯಾವುದೇ ಪಾರ್ಟಿ ವೇರ್ ಅಥವಾ ಫೆಸ್ಟಿವಲ್ ವೇರ್ ಅಥವಾ ಯಾವುದೇ ಒಂದು ಫಂಕ್ಷನ್ಸ್ಗಳಿಗೆ ವೇರ್ ಮಾಡ್ಬೋದು ನೀವು ಇದನ್ನು. ಮದುವೆ ಫಂಕ್ಷನ್ಸ್ಗಳಿಗೂ ವೇರ್ ಮಾಡಿದ್ರು ಕೂಡ ತುಂಬ ಡೀಸೆಂಟ್ ಲುಕ್ಕನ್ನು ಕೊಡುತ್ತೆ. ತುಂಬ ಚೆನ್ನಾಗಿದೆ ಈ ಒಂದು ಸ್ಯಾರಿ. ಈ ಒಂದು ಸ್ಯಾರಿಯ ರಿವ್ಯೂವನ್ನು ನೋಡಿದ್ರಲ್ವಾ. ನೆಕ್ಸ್ಟ್ ಆರ್ಡರನ್ನು ನಾನು ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ, ಆರ್ಡರ್ ಕೂಡ ಬಂದಿದೆ, ಬಟ್ ಈ ಆರ್ಡರನ್ನು ಓಪನ್ ಮಾಡಿಲ್ಲ ನಾನು, ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸೋಣ ಅಂತ. ಸೊ ಯಾವ ಥರ ಇದೆ ಹೇಗೆ ಅನ್ನೋದನ್ನು ಓಪನ್ ಮಾಡಿ ತೋರಿಸ್ತೀನಿ, ಏನೆಲ್ಲ ಬಂದಿದೆ, ಕೊಟ್ಟಿರೋಂಥ ಪ್ರೈಸ್ಗೆ ವರ್ತಬಲ ಅನ್ನೋದನ್ನು ನೋಡೋಣ ಬನ್ನಿ. ಸೊ ನೋಡ್ತಾ ಇದ್ದೀರಲ್ಲ, ಆರ್ಡರು ಬುಕ್ ಮಾಡಿರೋ ಹಾಗೆ ಪೀಸಸ್ಗಳನ್ನ ಕಳಿಸಿದ್ದಾರೆ. ಟೋಟಲಾಗಿ ನೋಡ್ತಾ ಇದ್ದೀರಲ್ಲ, ಒಂದು, ಎರಡು, ಮೂರು, ನಾಲ್ಕು, ಐದು, ಟೋಟಲ್ ಐದು ಪೀಸಸ್ಗಳನ್ನ ಕಳಿಸಿದ್ದಾರೆ. ನಾವು ಬುಕ್ ಮಾಡಿರೋ ಹಾಗೆ ಐದು ಪೀಸಸ್ಗಳು ಕೂಡ ಬಂದಿದೆ. ಈಗ ಮೊದಲೆಲ್ಲ ಸ್ಟೀಲ್ ಬ್ರಷ್ಗಳಲ್ಲಿ ವಾಶ್ ಮಾಡ್ತಾ ಇದ್ವಿ. ಅದು ಸ್ಟೀಲ್ ಬ್ರಷ್ಗಳು ಕೈಗಳಿಗೆಲ್ಲ ಡ್ಯಾಮೇಜ್ ಆಗುತ್ತೆ. ಹಾಗೆ ಪಾತ್ರೆಗಳಲ್ಲೂ ಕೂಡ ಉಳ್ಕೊಂಡ್ರೆ, ಊಟದಲ್ಲಿ ಕೂಡ ಸೇರಿಕೊಂಡ್ರೆ ತುಂಬ ಡೇಂಜರು. ಅದೆಲ್ಲ ಹೊಟ್ಟೆ ಒಳಗಡೆ ಎಲ್ಲ ಹೊರಟೋದ್ರೆ ಆ ಒಂದು ಚೂರುಗಳು, ಅದು ಕೂಡ ತುಂಬ ಡೇಂಜರು. ಸೊ ಆದಷ್ಟು ಈ ರೀತಿಯಾದಂತಹ ರೀತಿಯ ಡಿಶ್ ವಾಶ್ ಸ್ಕ್ರಬ್ಗಳನ್ನ ಬಳಸೋದ್ರಿಂದ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಇದರ ಜೊತೆ ಸಿಂಕ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಈ ರೀತಿಯಾದಂಥ ಬ್ರಷನ್ನು ಕೂಡ ಕೊಟ್ಟಿದ್ದಾರೆ. ಮಲ್ಟಿ ಪರ್ಪಸ್ ಆಗಿ ನಿಮ್ಮ ಒಂದು ಒಂದು ಯೂಸಸ್ಗೆ ಬೇಕಾದಂಗೆ ಯೂಸ್ ಮಾಡ್ಕೊಳ್ಬೋದು ನೀವು ಇದನ್ನು. ಬ್ರಷ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ನೋಡ್ತಾ ಇರಲ್ಲ. ಬ್ರಷಲ್ಲಿ ಕೊಟ್ಟಿರುವಂಥ ಈ ಒಂದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ಇದು ಜೊತೆಗೆ ಇದು ಎರಡು ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಆರ್ಡರ್ ಬಂದು ಯಾವುದಪ್ಪ ಅಂತ ಹೇಳಿದ್ರೆ, ಎಲ್ಲ ಹೆಣ್ಮಕ್ಳಿಗೂ ಕೂಡ ತುಂಬಾ ಯೂಸ್ಫುಲ್ ಆದಂಥ ಆರ್ಡರ್ಸ್ ಇದು. ಸೊ ಯಾರು ತಾನೇ ಯೂಸ್ ಮಾಡೋದಿಲ್ಲ ಹೇಳಿ, ಇವಾಗಿನ ಒಂದು ಟ್ರೆಂಡಲ್ಲಿ ಲಿಪ್ಸ್ಟಿಕ್ ಕಲೆಕ್ಷನ್ಸ್ಗಳನ್ನ ಯಾವುದು ಚೆನ್ನಾಗಿದೆ ಯಾವುದು ಚೆನ್ನಾಗಿಲ್ಲ, ಅದರಲ್ಲೂ ಆನ್ಲೈನಲ್ಲಿ ಬುಕ್ ಮಾಡಬೇಕಾದ್ರೆ ಚೆನ್ನಾಗಿ ಬರುತ್ತೋ ಇಲ್ವೋ, ಕ್ವಾಲಿಟಿ ಚೆನ್ನಾಗಿರುತ್ತೋ ಇಲ್ವೋ ಅಂತ ಬುಕ್ ಮಾಡ್ತೀವಿ. ಅದರಲ್ಲೂ ನೀವು ಕೂಡ ಕೆಲವೊಂದು makeup ಪ್ರಾಡಕ್ಟ್ಸ್ಗಳನ್ನ ಮೀಶೋದಲ್ಲಿ ಬುಕ್ ಮಾಡಿ ನೋಡಿರ್ತೀರ, ಎಷ್ಟು ಚೀಪ್ ಕ್ವಾಲಿಟಿಯಲ್ಲಿ ಬಂದಿರುತ್ತೆ ಅಂತ. ಬಟ್ ನಾನು ತುಂಬಾ ಸರ್ಚ್ ಮಾಡಿ ಒಳ್ಳೆ ಕ್ವಾಲಿಟಿ ಇರೋವಂಥ ಆರ್ಡರನ್ನೇ ತರಿಸಿದ್ದೀನಿ. ಸೊ ಯಾವುದು ಅಂತ ಹೇಳಿದ್ರೆ ಅದನ್ನು ಕೂಡ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಇದರಲ್ಲಿ ಸೊ ಆರ್ಡರ್ ಯಾವ ಥರ ಬಂದಿದೆ ಅಂತ ಹೇಳಿದ್ರೆ ಅದನ್ನು ಆಲ್ರೆಡಿ ಯೂಸ್ ಮಾಡಿನೇ ನಿಮಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಯೂಸ್ ಮಾಡಿರೋದ್ರಿಂದನೇ ನಿಮಗೆ ಹೇಳ್ತಾ ಇರೋದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಅಂತ. ಇವಾಗ ನಾನು ಹಾಕೊಂಡಿರೋಂಥ ಲಿಪ್ಸ್ಟಿಕ್ ಶೇಡ್ ಕೂಡ ಅದನ್ನೇ ಯೂಸ್ ಮಾಡಿದ್ದೀನಿ. ಸೊ ಬನ್ನಿ ಯಾವ ಥರ ಇದೆ ಅಂತ ನಿಮಗೆ ಶೇರ್ ಮಾಡ್ತೀನಿ. ಮಾಡಿದ್ದು ಮಾರ್ಸ್ ಕಂಪ್ನಿದು ಮ್ಯಾಟೆ ಲಿಪ್ಸ್ಟಿಕ್ಕು. ಸೊ ಬುಕ್ ಮಾಡಿರೋ ಹಾಗೆ ಸೇಮ್ ಪ್ರಾಡಕ್ಟ್ ಕೂಡ ಬಂದಿದೆ, ಸೇಮ್ ಶೇಡ್ ಕೂಡ ರಿಸೀವ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ಮತ್ತು ಫ್ರಾಗ್ರೆನ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ಗಳು ಕೂಡ ಮೀಶೋದಲ್ಲಿ ಇರುತ್ತೆ. ಸೊ ನೋಡ್ಕೊಂಡು ತಗೊಳ್ಳಿ, ಒಳ್ಳೆ ಕಂಪ್ನಿ ಪ್ರಾಡಕ್ಟೇನೆ ಇದು ಕೂಡ. ನಾನು ಕೂಡ ಯೂಸ್ ಮಾಡಿ ನಿಮಗೆ ರಿವ್ಯೂವನ್ನು ಮಾಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಯಾವ ಶೇಡಲ್ಲಿದೆ ಅಂತ ಹೇಳಿದ್ರೆ ತೋರಿಸ್ತೀನಿ ನೋಡಿ. ನೋಡಿ ಈ ಕಲರಲ್ಲಿದೆ. ನಾನು ಇವಾಗ ಹಾಕಿರೋವಂಥದ್ದು ಕೂಡ ಇದೇ ಒಂದು ಲಿಪ್ಸ್ಟಿಕ್ಕನ್ನು. ತುಂಬ ಚೆನ್ನಾಗಿದೆ ಲಿಪ್ಸ್ಟಿಕ್ಕು, ಲಾಂಗ್ ಲಾಸ್ಟಿಂಗ್ ಕೂಡ, ಹಾಗೆ ಮ್ಯಾಟೆ ಫಿನಿಶ್ ಲುಕ್ಕನ್ನು ಕೂಡ ಕೊಡುತ್ತೆ. ತುಂಬ ಚೆನ್ನಾಗಿದೆ. ಸ್ಟಿಕ್ಕಿ ಸ್ಟಿಕ್ಕಿ ಅಂತಲೂ ಕೂಡ ಅನಿಸೋದಿಲ್ಲ, ನಾನ್ ಗ್ರೇಸಿಯಾಗಿ ಕೂಡ ಇದೆ, ತುಂಬ ಚೆನ್ನಾಗಿದೆ. ಸೊ ನೋಡಿದ್ರಲ್ವಾ, ಶೇಡ್ ಬಂದು ಈ ಥರ ಇದೆ. ಇವತ್ತು ನೋಡಿದಂಥ ಮೂರು ಆರ್ಡರ್ಸ್ಗಳು ಕೂಡ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.